ಸರ್, ಈಗ 28ಕ್ಕೆ ಕೋರ್ಟ್ ಕೂಡ ಆದೇಶ ಮಾಡಿತ್ತು, ಸರ್ಕಾರ ಮತ್ತೆ ಕಾರ್ಮಿಕ ನಡುವೆ, ಅಂದ್ರೆ ಸಾರಿಗೆ ಕಾರ್ಮಿಕರ ನಡುವೆ ರಾಜಿ ಸಂಧಾನ ಮಾಡ್ಕೊಳ್ಳಿ ಅನ್ನುವಂತಹ ಮಾಹಿತಿ ಮತ್ತೆ ಆದೇಶವನ್ನು ಕೂಡ ಕೊಟ್ಟಿತ್ತು. ನಿನ್ನೆ ಲೇಬರ್ ಕಮಿಷನ್ ಕಚೇರಿಯಲ್ಲಿ ಸಭೆ ಆಯ್ತು ಸರ್. ಏನೆಲ್ಲ ಚರ್ಚೆಗಳಾಯ್ತು? 1,15,000 ಸಾರಿಗೆ ನೌಕರರಿಗೆ ಗುಡ್ ನ್ಯೂಸ್ ಏನಾರು ಇದೆಯಾ ಹೇಗೆ ಅಂತ?
ಇಲ್ಲ, ಒಂದೇನೆಂದರೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರು ಅವರು. ಅಷ್ಟೊತ್ತಿಗಾಗಲೇ ಕನ್ಸಿಲೇಷನ್ ಆರಂಭ ಆಗಿತ್ತು. ಎಸೆನ್ಷಿಯಲ್ ಸರ್ವಿಸ್ ಆದ್ದರಿಂದ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ವಿ IT act ಪ್ರಕಾರ. ಅದು ತಕ್ಷಣ ಲೇಬರ್ ಕಮಿಷನರ್ ಕನ್ಸಿಲೇಷನ್ ಕರೆದ್ರು. So that is independent of High Court. ಅದಾಗಲೇ ಶುರುವಾಗಿ ಹೋಗಿತ್ತು. ಹೈಕೋರ್ಟ್ನಲ್ಲಿ ಏನು ಹೇಳಿದ್ರು ಅವರು ಅಂದರೆ, ಸರ್ಕಾರ ಮತ್ತು ಸಂಘಗಳು ಮಾತಾಡ್ಕೊಳ್ಳಿ ಅಂತ ಹೇಳಿದರು. ಸರ್ಕಾರ ಅಂದರೆ ಒಂದು ನ್ಯಾರೋ ಇದರಲ್ಲಿ ಹೇಳಿಲ್ಲ, ಲೇಬರ್ ಕಮಿಷನ್ ಆಫೀಸರ್ ಆಗಬೇಕಂತ. ಆ್ಯಕ್ಚುಲಿ ಮುಖ್ಯಮಂತ್ರಿಗಳ ಲೆವೆಲ್ನಲ್ಲಿ ಆಗಿದ್ದು ಮುಂಚೆ. ಅದೇ ಅದಕ್ಕಿಂತ ಕೆಳಗಡೆ ಲೆವೆಲ್ನಲ್ಲಿ ಸಮಸ್ಯೆ ಬಗೆಹರಿಯಲ್ಲ, ಮುಖ್ಯಮಂತ್ರಿಯೇ ಭರಿಸ್ಬೇಕು. ಯಾಕಂದ್ರೆ ದುಡ್ಡಿನ ಪ್ರಶ್ನೆ ಅದು. ಇವಾಗ 700 ಕೋಟಿ ಕೊಡ್ತೀನಿ ಅಂದರು ರೀಡ್ಸ್ ಕಡೆಗೆ, ಇನ್ನೂ 1000 ಕೋಟಿ ಕೊಡಬೇಕು. ಅದು ಲೇಬರ್ ಕಮಿಷನ್ ಕೊಡಿ ಅಂತ ಆರ್ಡರ್ ಮಾಡೋಕ್ಕೆ ಅವ್ರಿಗೇನು ಪವರ್ಸ್ ಇಲ್ಲ. ಅದನ್ನ it's a formal conciliation admitted after we served the strike notice. So ನಿನ್ನೆ ಮ್ಯಾನೇಜ್ಮೆಂಟ್ ಕಡೆಯಿಂದ ಚೀಫ್ ಆಫೀಸರ್ ಬಂದಿದ್ದರು. ನಾವು ನಮ್ಮ ಸಹಜವಾಗಿ ನಮ್ಮ ಇದನ್ನೆಲ್ಲ ಹೇಳಿದ್ವಿ, ಇದು ಎರಡು ಕ್ವಶನು ಬೇಗ ಬಗೆಹರಿಬೇಕು, ಉಳಿದಿದ್ದು ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡ್ಬೋದು ಅಂತ. ಆಗ ಅವ್ರೇನು ಹೇಳಿದರು ಅಂದರೆ, ನಾವು ಗೌರ್ಮೆಂಟ್ ಹತ್ರ ಮೀಟಿಂಗ್ ಕರೆಸ್ತೀವಿ, ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಬಿಟ್ಟು ಬೇರೆ ನಿಜ ಇವಾಗ ಸ್ಟ್ರೈಕು ಆ್ಯಕ್ಚುಲಿ ಆರ್ಡ್ರ್ ಆದಮೇಲೆ ಕೂಡ ಸ್ಟ್ರೈಕ್ ಆಗಿತ್ತು.
ಹೌದು.
ನಂತರದಲ್ಲಿ ನಾವು ವಾಪಸ್ ತಗೊಂಡ್ವಿ, because delay in the communication, that's all. ಆವಾಗ 30,000 ಚಾರ್ಜ್ ಶೀಟ್ಗಳು ಕೊಟ್ಟಿದ್ದಾರೆ. ಅದನ್ನು ನಾವು ಲೇಬರ್ ಕಮಿಷನ್ ಮುಂದೆ ಹೇಳಿದ್ವಿ. ಅದು ಒಂದು ದಿವಸ ಕೂಡ ಪೂರ್ಣ ಸ್ಟ್ರೈಕ್ ಆಗಿಲ್ಲ. 30,000 ಜನರಿಗೆ ಚಾರ್ಜ್ ಶೀಟ್ ಕೊಟ್ಟು ಫೈನು ಮತ್ತೊಂದು ಇದೆಲ್ಲ ಹಾಕೋ ಸರಿಯಲ್ಲ, ಅದು ಕೇಸ್ ಕ್ಲೋಸ್ ಮಾಡಿ ಅಂತ ಹೇಳಿದ್ವಿ. ಕ್ಲೋಸ್ ಮಾಡೋಕ್ಕೆ ಆರ್ಡ್ರ್ ಮಾಡಿದ್ದೀವಿ ಅಂದರೆ ಹೇಳಿ ಅವ್ರಿಗೆ ಮ್ಯಾನೇಜ್ಮೆಂಟಿಗೆ ಅಂತ. ಅದು ಮ್ಯಾನೇಜ್ಮೆಂಟ್ನವರು ಕೇಳಿದ್ದಾರೆ ಅದನ್ನು. ಆ್ಯಂಡ್ ನಾವು ಮ್ಯಾನೇಜ್ಮೆಂಟ್ನವ್ರು ಹೇಳಿದ್ವಿ, ನಿಮ್ಮ DCಗಳಿಗೆ ಫೈಲ್ಗಳು ಹಾಗೆ ಇಡೋಕ್ಕೆ ಹೇಳಿ, ಅದ್ರ ಮೇಲೆ ಯಾರ ಮೇಲೂ ಕೈ ಹಾಕಬೇಡಿ ಅಂತ ನಾವು ಹೇಳಿದ್ದೀವಿ. ಅಷ್ಟು ಬಿಟ್ಟು ಬೇರೆ ಇನ್ನೇನೂ ಆಗಿಲ್ಲ. ನೆಕ್ಸ್ಟ್ ಮಂತು I think 26ಕ್ಕೇನೋ ಅದು ಹೋಗಿದೆ. In the mean time chief officer ಹೇಳಿದರು, ನಾವು ಸರ್ಕಾರ ಮಟ್ಟದಲ್ಲಿ ಮಾತನಾಡಿ CM ಜೊತೆ ನೀವು ಮಾತುಕತೆ ಅರೇಂಜ್ ಮಾಡ್ತೀವಿ ಅಂತ. ಆದ್ದರಿಂದ we are awaiting that. ಮತ್ತು ನಮ್ಮ ಜಾಯಿಂಟ್ ಕಮಿಟಿ ಕೂಡ ಎಲ್ಲ ಹಬ್ಬ ಗಿಬ್ಬ ಎಲ್ಲ ಬಂತಲ್ಲ, ಅದನ್ನು ಮೀಟ್ ಮಾಡೋಕ್ಕಾಗಿಲ್ಲ. Shortly we are meeting, probably during first week of September meet ಮಾಡ್ತೀವಿ. ಅದರಲ್ಲಿ ನಮ್ಮ ಮುಂದಿನ ಆಲೋಚನೆ ಏನಿದೆ ಅದನ್ನು ಮಾಡ್ತೀವಿ. ಯಾಕೆಂತ ಹೇಳಿದರೆ We don't know when the chief minister going to call. ಆಮೇಲೆ ಅವರ ಯೋಚನೆ ಸರ್ಕಾರದ ಅದು ನಮಗೆ ಗೊತ್ತಿಲ್ಲ. ಹೆಂಗೂ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನು ಸ್ಟ್ರೈಕ್ ತಪ್ತಾರ ಬೀಸೋದೊಣ್ಣೆ ಈ ಅಪ್ರೋಚ್. ಆಫ್ಟರ್ ಆಲ್ ಇದು ಸರ್ಕಾರಗಳು ರಾಜಕಾರಣಿಗಳೇನೆಂದರೆ ಒಂದು ಸಮಸ್ಯೆ ಎದೆ ಎತ್ಕೊಂಡು ಫೇಸ್ ಮಾಡ್ತೀವಿ ಅನ್ನೋದು ಬರಲ್ಲ. ಆ ಕ್ಷಣಕ್ಕೆ ಇವಾಗ ಮೀಸಲಾತಿ, ಆ ಕ್ಷಣಕ್ಕೆ ಏನೋ ಮಾಡಿದರು, ಇನ್ಯಾರೋ ಆ ಚಳುವಳಿ ಮುಂದುವರಿಸ್ತಲೇ ಇರ್ತಾರೆ. ಸಮಗ್ರವಾಗಿ ಎಲ್ಲವನ್ನೂ ಯೋಚನೆ ಮಾಡಿ we want a permanent solution ಅಂತ ಅವ್ರು ಯೋಚನೆ ಮಾಡೋದಿಲ್ಲ.
ಓಕೆ ಸರ್,
ಹಾಗೆ ಇವಾಗ ಏನಾಗುತ್ತೆ, ಬೀಸೋದನ್ನು ತಪ್ಪಿಸ್ಕೊಂಡಿದ್ದಾರೆ.
ಸರ್, ಈಗ ಒಂದು ಬೀಸಾ ಧೋರಣೆಯಿಂದ ತಪ್ಪಿಸ್ಕೊಳ್ಬಹುದು, ಆದ್ರೆ AITUC Subra ಅವರಿಂದ ತಪ್ಪಿಸ್ಕೊಳ್ಲಿಕ್ಕೆ ಆಗತ್ತಾ?
ಖಂಡಿತ ಆಗಲ್ಲ. ನಾನು ಒಂದು ಹೇಳ್ತೀನಿ ಕೇಳಿ, ಅದು ಅನಸೂರ ಪ್ರಶ್ನೆ ಇಲ್ಲ. 1,15,000 ಕೆಲಸಗಾರರು ಇದಕ್ಕೆ ಯಾರು ದುಡಿತೀಯಾರೋ ಅವರ ಪರವಾಗಿ ನಾವು we are espousing their cause. ಅವರು ಟ್ರೇಡ್ ಯೂನಿಯನ್ಗಳು ಸೇರಿವೆ ಇಲ್ಲಿ. ಅದೇ ನಮ್ಮನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. bus ನಡೆಸೋರು ನಾವೇ ತಾನೆ. ಇವಾಗ ಪ್ರೈವೇಟ್ನವರು, ಇವಾಗ ನೀವೇ ನೋಡಿ ದಸರಾದಲ್ಲಿ ಇವಾಗ ಹಬ್ಬಗಳು ಬಂತು, ಒಂದಕ್ಕೆ 4ರಷ್ಟು 5ರಷ್ಟು ಚಾರ್ಜ್ ಮಾಡಿದರು. ಅದರಿಂದ ಪ್ರೈವೇಟ್ ಸೆಕ್ಟರ್ ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿಲ್ಲ ಅದು. It is only profit oriented. ಅದರಿಂದ Siddaramaiah ಅಟ್ಲೀಸ್ಟ್ ಈಗಲಾರು ಅವ್ರು ತಿಳ್ಕೋಬೇಕು, ನನಗೆ ಅಧಿಕಾರ ಇದೆಯಪ್ಪ, ಇವರು ನಮ್ಮ bus ಚೆನ್ನಾಗಿ ನಡೆಸ್ತಾರೆ, ಇವ್ರದ್ದು ಬೇಡಿಕೆಗಳು ಇತ್ಯರ್ಥ ಮಾಡಬೇಕು, ಅಥವಾ ಇವ್ರು 4 ಕಾಸು ಜಾಸ್ತಿ ಕೊಟ್ಟರು ಏನು ತೊಂದರೆ ಇಲ್ಲ, they deserve it ಅನ್ನೋ ಭಾವನೆ ಅವ್ರಲ್ಲಿ ಬರಬೇಕು. ಹೇಗೋ ನಾವು ಹೆಂಗೋ ಎಳ್ಕೊಂಬಿಡ್ತೀವಿ ಏನೋ ಅನ್ನೋ ಭಾವನೆ ಅವ್ರಿಗೆ ಬರಬಾರ್ದು. ಅಲ್ಲಿ ನಮ್ಮಲ್ಲೂ ಕೂಡ ಹೆಂಗೋ ಒಂದಿಷ್ಟು ತಗೊಂಬೋಣ ಅಂತೇನಿಲ್ಲ. ಅಲ್ಲಿ we are working. ನೀವು 700 ರೂಪಾಯಿ ಇನ್ಕ್ರಿಮೆಂಟ್ ಸರ್ಕಾರಿ ನೌಕರರು ಕೊಟ್ಟು ನಮ್ಗೆ 270 ಕೊಡೋದು ಏನರ್ಥ ಇದೆ?
ಅಲ್ಲ ಸರ್ಕಾರ ಸರ್, ಈಗ ಅಲ್ಲ, ಈಗ ಸರ್ಕಾರ ಶಕ್ತಿ ಯೋಜನೆಯಲ್ಲಿ ಲಾಭದಲ್ಲಿದೆ ಅಂತ ಹೇಳಿ ಹೇಳ್ಕೊಂಡ್ರು ಕೂಡ ಸಾರಿಗೆ ನೌಕರರಿಗೆ ಏನು ಕೊಡ್ಬೇಕಾದಂತಹ ಹಣವನ್ನ ಬಿಡುಗಡೆ ಮಾಡೋದ್ರಲ್ಲಿ ಮೀನಮೇಷ ಎಣ್ತಿದೆ. ಯಾಕೆ ಈ ಕುಂಟು ನೆಪಗಳನ್ನ ಯಾಕೆ ಸರ್ಕಾರ ಹೇಳ್ತಿದೆ ಅನ್ನುವಂಥದ್ದು?
ಒಂದು ನನಗನ್ಸೋದು ನೋಡಿ, ಇವಾಗ ದಕ್ಷತೆಯಿಂದ ನಾವು ನಡೀತಾ ಇದ್ದೀವಿ, ಕಷ್ಟಪಟ್ಟು ಬೆವರು ಸುರಿಸಿದ ಕೆಲಸ ಮಾಡ್ತಿದ್ದೀವಿ. It's acknowledged fact. ಯಾರೂ ನಮ್ಮ ವರ್ಕ್ ಬಗ್ಗೆ ಇದುವರೆಗೆ ಮಾತಾಡಿಲ್ಲ. We are doing best service in the whole country. ಯಾಕೆ ಅವ್ರು ಹಿಂಗೆ ಎಳೆದಾಡ್ತಾರೆ ಅಂದರೆ ಉಳಿಸೋಷ್ಟು ಉಳಿಯೋಣ ಅಲ್ಲಿ ಉಳಿಯಲ್ಲಿ ಒಂದು ಬಂಡವಾಳಶಾಹಿ ಮನೋಭಾವನೆ ಇದೆಯೇ ವಿನಃ ಒಂದು ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರೋರು ನಾವು ಇವತ್ತು ಅಂತ ಸರ್ಕಾರ ಜನ ಗುರುತಿಸಿದ್ದಾರೆ. ನಾವು ದುಡಿಯೋ ವರ್ಕರ್ಸ್ ಕೊಡಬೇಕು ಅನ್ನೋ ಅಪ್ರೋಚ್ ಇಲ್ಲ. ಅವರಿಂದ ಇವರು, ಇವರಿಂದ ಅವರು, ಆ ರೀತಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.